ಎಸ್ ವೀಕ್ಷಕರೇ, ಮಹಾಮೈತ್ರಿ ಉಳಿದವರು ಕಂಡಂತೆ ರವೀಂದ್ರ ಭಟ್ ಅವರು ಈ ಮಹಾಮೈತ್ರಿಯನ್ನು ಯಾವ ರೀತಿ ಕಾಣ್ತೀರಿ ಸರ್? ಇದು ಸಾಧ್ಯತೆ ಇದೆಯಾ ಅಥವಾ ಅನಿವಾರ್ಯನ? ಇವರೆಲ್ಲರಿಗೂ ಕೂಡ ಭಯಭೀತರಾಗಿದ್ದಾರಾ narendramodi ಅಲೆಗೆ?
ಇದು ಅನಿವಾರ್ಯ, ಅದನ್ನೇ ಹೇಳ್ಬೋದು ನಾವು. ಈಗ narendramodi ಅಲೆ ಯಾರೂ ಅಷ್ಟು ನಿರೀಕ್ಷೆ ಮಾಡಿರಲಿಲ್ಲ, ಅಥವಾ ಹಾಗೆ ಹೇಳ್ತಾ ಇದ್ರು ಇಲ್ಲ ಬರ.
ಅಲ್ಲ, ಖಂಡಿತವಾಗ್ಲು ಸರ್. ಉತ್ತರ ಪ್ರದೇಶ ನಾವು ಇಲ್ಲಿ ಒಂದು ಸಣ್ಣ ಪುಟ್ಟ ಜಾತಿಗಳ ಬಗ್ಗೆ ಇಷ್ಟು ಮಾತಾಡ್ತೀವಿ ಸರ್, ಸಮೀಕರಣದ ಬಗ್ಗೆ.
ಹೌದು ಹೌದು
ಉತ್ತರ ಪ್ರದೇಶದ ಜಾತಿ ಬೇಕಾ ಸರ್? ಕೊಲೆ ಏನೆಲ್ಲ ಆಗುವಂಥ ಜಾತಿ, ಅಲ್ಲಿ ಏನೂ ಮಾಡೋಕ್ಕಾಗಿಲ್ಲ, ಅಲ್ಲಿ ಹೋಗುತ್ತೆ ವೋಟ್ ಅಂತಂದ್ರೆ ಒಂದು ಭಯ ನಿಜವಾಗ್ಲೂ ಕಾಡ್ತಾ ಇದೆ.
ಹೌದು ಹೌದು ಹೌದು, ಭಯ ಹುಟ್ಟಿದೆ, ಭಯ ಹುಟ್ಟಿದೆ. ಅದೇ ಭಯದಿಂದಾಗೇ ಲಾಲು ಪ್ರಸಾದ್ ಮತ್ತು ಇವರು ಒಟ್ಟಾಗ್ತಾರೆ, ಹೌದು, nitishkumar ಒಂದಾಗ್ತಾರೆ.
RJD after 23 years.
ಆದರೆ ಇಷ್ಟು ಭಯ ಇದ್ದರೂ ಕೂಡ mayavathi ಮತ್ತು ಮುಲಾಯಂ ಸಿಂಗ್ ಯಾಕೆ ಇನ್ನೂ ಹಿಂಜರಿತಾ ಇದ್ದಾರೆ ಅನ್ನೋದು ಅರ್ಥ ಆಗಲ್ಲ.
Okay
Mulayam ಒಂದು ಮಾತನ್ನು ಹೇಳಿದರು, ಲಾಲು ಬಂದು ಮಧ್ಯಸ್ಥಿಕೆ ವಹಿಸ್ತಾರೆ ಅಂತಂದರೆ ನಾವು mayavathi ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಸಿದ್ಧರಿದ್ದೇವೆ ಅಂತ. mayavathi ಇನ್ನೂ ಅದನ್ನು ಒಪ್ಕೊಂಡಿಲ್ಲ. ಆದರೆ ಹಂಗಿದ್ದೊಂದು ಪರಿಸ್ಥಿತಿ ಅಂತೂ ಪರ್ಯಾಯ ಒಂದು ರಾಜಕಾರಣದ ಪರಿಸ್ಥಿತಿ ಇದೆ. ಯಾಕೆಂದರೆ ಪೂರ್ತಿ ವಾಶೌಟ್ ಆಗಿಬಿಟ್ಟಿದ್ದಾರೆ ಅಲ್ಲಿ ಉತ್ತರ ಪ್ರದೇಶದಲ್ಲಿ.
okay.
80ರಲ್ಲಿ 71 ಸೀಟ್ ಅವ್ರು ತಗೋತಾರೆ, ಇನ್ನೆರಡು ಸೀಟನ್ನು ಬೇರೆ ಅವರ ಮೈತ್ರಿ ಪಕ್ಷದವರು ತಗೋತಾರೆ ಅಂತಂದರೆ ಸಹಜವಾಗಿ ಅಂಥದ್ದೊಂದು ಭಯ ಉಂಟಾಗಿದೆ. ಅದು ನಿಮಗೆ ಇಡೀ ಉತ್ತರ ಭಾರತದಲ್ಲಿ ಎಲ್ಲ ಕಡೆಗೂ ಕಾಣ್ತದೆ ಆ ನಮೂನೆಯಾದ ಒಂದು ಭಯ. ಹಾಗಾಗಿ ಈಗ ನಾವು ಅಂಥ ಆಲೋಚನೆಗೆ ಹೊರಟಿದ್ರೆ ಅದು ಸರಿ.
ಆದರೆ ಇಲ್ಲಿ ನಾವೊಂದು ಕೆಲವು ಅಂಕಿಅಂಶಗಳನ್ನು ತೋರಿಸಿದ್ವಿ, ಪರ್ಸೆಂಟೇಜ್ ವೈಸ್ ನಾನು ತೋರಿಸ್ತೇನೆ ನಿಮಗೆ.
ಹೌದು
ನಾನು ಅದು ಕಳೆದ ವಿಧಾನಸಭಾ ಚುನಾವಣೆ ಇರ್ಬೋದು, ಈ ಬಾರಿ ಲೋಕಸಭಾ ಚುನಾವಣೆಗಳಿರ್ಬೋದು, ಬಟ್ ಫೈನಲಿ ಕೌಂಟ್ಸ್ ಸೀಟ್. ನಿಮ್ಗೆ ಏನು ಕಂಡ್ರು ಸೀಟ್ ಕಾಣುವಂಥದ್ದು ಇಲ್ಲಿ ಉತ್ತರ ಪ್ರದೇಶದಲ್ಲಿ
ಹೌದು ಹೌದು ಹೌದು, ಅದೇ ಮುಖ್ಯ ಅಲ್ವಾ. ನೀವು ನಾ ಜಾಸ್ತಿ ಮತ ತಗೊಂಡಿದ್ದೀನಿ ಅನ್ನೋದು ಏನೂ ಇದಾಗಲ್ಲ.
ಬರೋದಿಲ್ಲ. ಆದರೆ ಇಲ್ಲಿಯ ಲೆಕ್ಕಾಚಾರಗಳು, ಈಗ ನಮಗೆ ಇಲ್ಲಿ ಬಹಳ ದೊಡ್ಡ ಲೆಕ್ಕಾಚಾರ ಮಾಡುವಂಥ ವ್ಯಕ್ತಿ ನಮಗೆ ರಾಜಕಾರಣಿ ಯಾರಾದರೂ ಕಂಡು ಬರ್ತಾ ಇದ್ರೆ ಅದು ನಮಗೆ ದೇವೇಗೌಡರು.
ಹೌದು
ಅವರ ಅಷ್ಟು ದೊಡ್ಡ ಲೆಕ್ಕಾಚಾರಗಳು ಈಗ ಜನಸಾಮಾನ್ಯರಿಗೆ ಹೇಗೆ ಕಾಣುತ್ತೆ? 71 ಬಂತಂತಪ್ಪ, ವಾಶೌಟ್ ಆಯ್ತಂತಪ್ಪ, ಹಿಂಗಾಯ್ತಂತಪ್ಪ, ಆಮೇಲೆ BSPಗೆ ಇಲ್ವೇ ಇಲ್ವಂತೆ.
ಹೌದು
ಆದರೆ ಇಲ್ಲಿ ಪರ್ಸೆಂಟೇಜ್ ವೋಟ್ ನೋಡುವಾಗ 20% ಜನ ಈಗಲೂ ಕೂಡ ಅವರ ಕೈ ಹಿಡಿದಿದ್ದಾರೆ, 22% SPಯನ್ನು ಈಗಲೂ ಕೈ ಹಿಡಿದಿದ್ದಾರೆ.
ಹೌದು ಹೌದು, ಈಗಲೂ ಹೌದು
ದ ಸೇಮ್ ವೇ ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೋಡಿದರೆ ಹೇಗಿತ್ತು ಅಂತ ನಾವು ಲೆಕ್ಕ ಹಾಕುವಾಗ ನೋಡಿ, 2012ರಲ್ಲಿ SP 224 ಬರುತ್ತೆ, ಆದರೆ ಹಿಂದಿನ ಚುನಾವಣೆಯಲ್ಲಿ BSP 206 ಬರುತ್ತೆ.
ಹೌದು
ಆಗ BSPಗಿದ್ದ 212ಕ್ಕೆ ಬರ್ತೀನಿ ನಾನು, ಅಂದರೆ 2 ವರ್ಷದ ಹಿಂದಿನ ಕತೆ. 29% SPಗೆ ಏನು ಮತಗಳು ಬಿದ್ದಿತ್ತೋ ಅದೇ ಮತಗಳು ಈ ಬಾರಿ ಕೂಡ SPಗೆ 29 ಮತಗಳ ಪೈಕಿ ಪರ್ಸೆಂಟೇಜ್ ಪೈಕಿ ಒಂದು 6% ಕಡಿಮೆ ಆಗಿದೆ. 6% ಅಂದರೆ ಸಾಧಾರಣ ಅಲ್ಲ, ಭಾಳ ದೊಡ್ಡದು.
ಹೌದು ಹೌದು
25% ಇದ್ದಂಥ BSPಯಿಂದ 19ಕ್ಕೆ ಬಂದಿದೆ, ಅಲ್ಲೂ ಕೂಡ 6% ಕಡಿಮೆ ಆಗಿದೆ. ಇದು ಮಾಡಿದಂಥ ವೇವ್ ಇದೆಯಲ್ಲ, ಚೇಂಜ್ ಮಾಡಿ ಹಾಕಿರುವಂಥದ್ದು.
ಹೌದು ಹೌದು.
ಹಾಗಿದ್ರೆ ಯಾಕೆ ಅದನ್ನು ಬಯಸ್ತಾ ಇಲ್ಲ mayavathi ಈ ರೀತಿ ಒಂದು ಭಯ ಪಡೋದಕ್ಕೆ ಏನು ಕಾರಣ? ಯಾಕಂದರೆ ಆ ಬೇಸೆ ಹೊರಟೋಗ್ಬಿಡ್ಬೋದು ಅನ್ನೋಂಥ ಭಯನ ಏನು ಕತೆ ಸರ್?
ಇಲ್ಲ, ಇದ್ರ ಜೊತೆಗೆ ಇನ್ನೊಂದನ್ನು ನೀವು ಗಮನಿಸಬೇಕು. BJP ಎಷ್ಟು ವೋಟ್ ಶೇರ್ ಇತ್ತು, ಅದು ಎಷ್ಟು ಜಾಸ್ತಿ ಆಗಿದೆ ಅಲ್ವಾ?
ಓಕೆ, ಜಾಸ್ತಿ ಆಯಿತು. ಓಕೆ,
ಈಗ ನೀವೇನು ಹೇಳ್ತೀರಿ, ಒಂದು ಕಡೆ SP ಮತದ ಶೇರ್ ಹಾಗೇ ಇದೆ, BSP
ಹ್ಞೂ ಹ್ಞೂ ಹ್ಞೂ
6% ಕಮ್ಮಿ.
ಮತದ ಶೇರು ಹಾಗೇ ಇದೆ, ಎರಡೂ ಸೇರಿದರೆ BJP ಹತ್ತತ್ರ BJPಗಿಂತ 1% ಕಡಿಮೆ ಆಗುತ್ತೆ.
ಓಕೆ, ಖಂಡಿತ. ಹ್ಞೂ
ಆದರೆ ಇವರು 16% ಇದ್ದವರು ಒಂದೇ ಸಲಕ್ಕೆ 44 ಹೋಗ್ತಾರಲ್ಲ, ಅದನ್ನು ಕೂಡ ಆಲೋಚನೆ ಮಾಡಬೇಕು.
ಹೋಗ್ತಾರೆ. Okay,
ಅದೇ ನಿಜವಾದ ಗಾಬರಿಯನ್ನು ಹುಟ್ಟಿಸ್ಬೇಕಲ್ವ?
yes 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 yes
ಆ ಗಾಬರಿ ಯಾಕೆ ಹುಟ್ಟಿಸ್ತಾ ಇಲ್ಲ ಅನ್ನೋದು ಕೂಡ ಒಂದು ಪ್ರಶ್ನೆ ಈಗ.
yes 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 okay,
ಅಥವಾ ಇಂಥ ಗಾಬರಿ ಹುಟ್ಟಿಸಿದ್ದೇ ಮಹಾಮೈತ್ರಿಗೆ ಒಂದು ಕಾರಣ ಕೂಡ ಆಗಿದೆ. ಬಿಹಾರದಲ್ಲಿ ಹಂಗಾಗಿದೆ ಅಂದ್ರೆ ಉತ್ತರ ಪ್ರದೇಶದಲ್ಲೂ ಹಂಗಾಗಬೇಕು ಅಂತ.
yes. ನಾಡಗೌಡ್ರೆ, ನಿಮ್ಮ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದು, ಬಿಹಾರದ ವಿಚಾರಕ್ಕೆ ಸಂಬಂಧಪಟ್ಟದಿರ್ಬೋದು. ಅಲ್ಲಿ ನೀವೇನೋ ಸಾಧನೆ ಮಾಡೇ ಬಿಟ್ರಿ ನೀವು, ಅದ್ಭುತ. ರಾಜಕಾರಣದಲ್ಲಿ ಎಲ್ಲವೂ ಬೇಕಾಗುತ್ತೆ. ಇವರಿಗೆ ಹೊಟ್ಟೆ ಉರಿ ಅವರು ಅನ್ಕೊಂಡ್ರೆ ಎಲ್ಲ ಹೇಳೋಕ್ಕಾಗಲ್ಲ. narendramodi ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, ಇವ್ರಿಗೆ ಸುಮ್ಮನೆ ಇರ್ಬೋದು, ಹಂಗಾಗಲ್ಲ. ರಾಜಕಾರಣದಲ್ಲಿ ಏನಾಗ್ತಿದೆ ಅದು ಆಗಬೇಕು. ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರಿ JDU and ನಿಮ್ಮ ಲಾಲು ಜನತಾದಳ್, ಅದು ಆಗೋಯ್ತು. ಬಹಳ ದೊಡ್ಡ ಒಂದು ಆಘಾತ BJPಗೂ ಆಗಿರುತ್ತೆ. ಆದರೆ ನೀವು ಅಲ್ಲಿ ಮಾತ್ರ ಮಾಡಿಕೊಂಡ್ರೆ ಆಗೋದಿಲ್ಲ ನೀವು. ಯಾಕಂತಂದರೆ ನೀವು ಕಂಪ್ಲೀಟ್ ಆಗಿ ಇಡೀ ದೇಶದಲ್ಲಿ ಆ ಒಂದು ಮೈತ್ರಿಯನ್ನು ಮಾಡುವಂಥ ಪ್ರಯತ್ನಗಳು, ಆದರೆ ಒಂದು ಹಿನ್ನಡೆ ಆಗತ್ತೆ mayavathi ಅವರಿಂದಾಗಿ. ಆದರೆ ನಾಳೆ ಏನಾಗ್ಬೋದು ಗೊತ್ತಿಲ್ಲ ನಿಮಗೆ. ಮೊದಲಾದರೆ ಹರ್ಕಿಶನ್ ಸಿಂಗ್ ಸುರ್ಜಿತ್ ಇದ್ರು, ಕೂತು ಮಧ್ಯಸ್ಥಿಕೆ ವಹಿಸೋದಕ್ಕೆ ಮಾತುಕತೆಗಳು ನಡೀತಾ ಇತ್ತು. ಈಗಿಲ್ಲ ಯಾರು ಕೂಡ.
ಇಲ್ಲಿ ಆ ರೀತಿ ರಾಜಕಾರಣ ವಿಚಾರ ಮಾಡೋಕ್ಕಾಗಲ್ಲ. ನೀವು ಪೊಲಿಟಿಕಲ್ ಹಿಸ್ಟ್ರಿ ನೋಡ್ಕೋತ ಹೋದರೆ, see, every 10 years there is a change in political setup. For example, 1967 Congress ಬರ್ತಾಯಿತ್ತು, ಎಲ್ಲಿ ಹೋದಲ್ಲಿ ಕಾಂಗ್ರೆಸ್ ಆರ್ಸ್ ಬರ್ತಾಯಿತ್ತು. 1967ದಲ್ಲಿ ರಾಮ್ ಮನೋಹರ್ ಲೋಹಿಯಾ ಮೂವ್ಮೆಂಟ್ನಲ್ಲಿ 10 ರಾಜ್ಯ ಕಾಂಗ್ರೆಸ್ ಕಳ್ಕೊತದೆ, ಇನ್ಕ್ಲೂಡಿಂಗ್ ಕೇರಳ, ವೆಸ್ಟ್ ಬೆಂಗಾಲ್ದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಬರುತ್ತೆ. 1977 ಜನತಾ ಪಾರ್ಟಿ ಹುಟ್ಟುತ್ತೆ, ಎಮರ್ಜೆನ್ಸಿ. 1987 VP Singh ಬರ್ತಾನೆ. ಈಗ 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 narendramodi ಬಂದಿದ್ದಾರೆ. ಆವಾಗ NT Congress ಎಲ್ಲ ಒಂದಾಗಕ್ಕೆ ಒಂದು ಪ್ರಯತ್ನ ಆಯಿತು.
ಆದರೆ ಒಂದು ವಿಷಯ ಹೇಳ್ತೀನಿ ನಾಡಗೌಡ್ರೆ, ನಾವು ಎಲ್ಲಿ ತನಕ ಹಿಸ್ಟ್ರಿಯನ್ನು ಹೇಳ್ತಾ ಹೋಗ್ತೀವೋ ಆ ಹಿಸ್ಟ್ರಿಗೂ ಯಾವಾಗ ನಾವು ಗ್ಲೋಬಲೈಸೇಷನ್ಗೆ ಓಪನ್ ಆದ್ವೋ, ತೆರ್ಕೊಂಡ್ವೋ, ಆ ನಂತರದ ಪೊಲಿಟಿಕಲ್ ಹಿಸ್ಟ್ರಿಗೂ ತುಂಬ ವ್ಯತ್ಯಾಸ ಇದೆ. ಅದು ನಮ್ಮಲ್ಲಿ ಕಾಣ್ತಿದೆ ಈಗ. ಯಾಕಂದರೆ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, 55% ಯೂತ್ಸು ಯಾರು ಕೂಡ ಆ ಹಿಸ್ಟ್ರಿಯನ್ನು ಈಗ ನೋಡ್ತಾ ಇಲ್ಲ. ನಾನು ಅವನ ದೇಶದ ಬಗ್ಗೆ ಕೂಡ ಆಲೋಚನೆ ಮಾಡ್ತಾನೆ. ಇದು ಸರ್, ಇದು ಯಾವ ರೀತಿ ಅದು ಬದಲಾವಣೆ ಆಯಿತು?
I agree, ಅವ್ರ ಹಿಸ್ಟ್ರಿ ಮಾಡೋದಲ್ಲ, ಅದೊಂದು ಹೊಸ ಕ್ಲಾಸ್ ಇದು ಬಂದಿದೆ.
Okay, agree agree agree, okay,
We agree that goes on change. 1947 ಸ್ವಾತಂತ್ರ್ಯ ಹೋರಾಟ ಆಗಿದ್ದಿದ್ದು 77ಕ್ಕೆ ಎಮರ್ಜೆನ್ಸಿ ಹೋರಾಟಕ್ಕೆ ಸ್ಟಾರ್ಟ್ ಮಾಡಿದ್ವಿ.
yes yes, okay, yeah, ಹೌದು, ಓಕೆ,
ಈಗ ಒಂದು ಹೋರಾಟಕ್ಕೆ ಬರಬೇಕಲ್ಲ. ಈಗ ಏನಾಗಿದೆ, ಎಲ್ಲ ವಿಚಾರಗಳನ್ನು ಅವತ್ತು ನೀವು ಮಾತಾಡ್ಕೊತ ಹೋಗಿ ಇದನ್ನು ಸ್ಪಂದನೆ ಮಾಡೋಕ್ಕಾಗಲ್ಲ.
ಹ್ಞೂ,
ನಮ್ಮ ಭಾರತದಲ್ಲಿ ಕ್ಲಾರಿಟಿ ಇದೆ.
ಓಕೆ,
ಒಂದು ವಿಚಾರ ಮಾಡಬೇಕಾಗತ್ತೆ. ಒಂದು ಲೆಫ್ಟಿಸ್ಟ್ ಕಮ್ಯುನಿಸ್ಟ್ ಪಾರ್ಟಿಯವರು ಇದ್ದಾರೆ, ಅವ್ರು ಎಷ್ಟೇ ಆದರೂ ಎಕ್ಸ್ಪಾಂಡ್ ಆಗಕ್ಕಾಗಲಿಲ್ಲ.
ಹ್ಞೂ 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 ಅಲ್ಲ, ಅದು ಸ್ವಯಂ ಕೃತ ಅಪರಾಧ ಬಿಡಿ.
ಅವ್ರು ಅಪರಾಧ ಮಾಡ್ಕೊಂಡ್ರು, ಏನು ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ವೆಸ್ಟ್ ಬೆಂಗಾಲು ಕೇರಳದಲ್ಲಿ ಫ್ರಂಟ್ ಬಿಟ್ಟರು, ಉಳಿದಲ್ಲಿ ಎಕ್ಸ್ಪಾಂಡ್ ಆಗಕ್ಕೆ ಇದು ಆಗಿಲ್ಲ.
ಹ್ಞೂ ಹ್ಞೂ
Though they gone up to 54 seats.
Yeah, of course.
Then there is one rightist party, BJP.
ಹ್ಞೂ ಹ್ಞೂ
We call it as a rightist party. There are centrist party. Centrist party ಒಳಗೆ ಕಾಂಗ್ರೆಸ್ಸು ಜನತಾ ಪಾರ್ಟಿ ಆದಾಗ ಕಾಂಗ್ರೆಸ್ ಸೋಲ್ಸಕ್ಕೆ ಜನತಾ ಪಾರ್ಟಿ ಆಯಿತು.
ಹ್ಞೂ
ಸೊ ಜನತಾ ಪಾರ್ಟಿ ಆದಾಗ ಕಾಂಗ್ರೆಸ್ ಸೋಲ್ತು.
ಓಕೆ, ಸರಿ, ಫೈನ್ ಸರ್. ಈಗ ನೀವೆಲ್ಲ ಇದು ಚುನಾವಣೆಗಿಂತ ಮೊದಲೇ ಮೂರನೇ ಮೈತ್ರಿ ರಂಗ ಆಗಬೇಕು ಅಂತಿತ್ತು, ದೇವೇಗೌಡರು ಅದರ ಬಗ್ಗೆ ಮಾತಾಡಬೇಕು ಅಂತಿತ್ತು.
ಮೈತ್ರಿ ರಂಗಕ್ಕಿಂತ ಮೈತ್ರಿ ರಂಗ ಜನ ಒಪ್ಪಲಿಲ್ಲ. ಯಾಕೆ ಒಪ್ಪಲಿಲ್ಲ ಅಂದರೆ 2-3 ಕಾರಣ.
ಹಾಂ, ಓಕೆ
ಒಂದು, ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಗೌರ್ಮೆಂಟ್ ಕೊಟ್ಟರು, BJP Congress ಎರಡೂ ಸೋಲಿಸಿ ಬೇರೆ ಪಾರ್ಟಿ ಕೊಟ್ಟರು.
ಓಕೆ. ಹ್ಞೂ ಹ್ಞೂ
ಅದು ಒಂದು ತಿಂಗಳಲ್ಲಿ ಗೌರ್ಮೆಂಟ್ ಬಿದ್ದು ಹೋತು.
ಬಿದ್ದೋಯ್ತು.
Then they don't want to tackle in the central.
Yes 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 yes.
ಅದಕ್ಕೆ ಏನಾದ್ರು ಇವ್ರು ಏನಾದರೂ third front alternative, see Congress was losing ಅನ್ನೋದು ಎಲ್ಲರಿಗೂ ಗೊತ್ತಿತ್ತು.
Okay
ಎಷ್ಟು ಕೆಡ್ತಾರೆ ಅನ್ನೋದು, ಎಷ್ಟು ಕೆಡ್ತಾರೆ ಅನ್ನೋದು ನಮ್ಗೆ ಯಾರಿಗೂ ಕಲ್ಪನೆ ಇದ್ದಿಲ್ಲ.
okay.
ಆ ಕಾಂಗ್ರೆಸ್ ಯಾರಿಗೆ ಹೋಗ್ಬೇಕಂದ್ರೆ ಅವಾಗ ಇವ್ರು ಏನಾದರೂ ಜನತಾ ಪಾರ್ಟಿಯವರು, ಫಾರ್ ಎಕ್ಸಾಂಪಲ್ ಮುಲಾಯಂ ಸಿಂಗ್, nitishkumar, ಶರದ್ ಯಾದವ್, ನವೀನ್ ಪಟ್ನಾಯಕ್, ಇವರೆಲ್ಲರೂ ಕೂಡಿ ಜನತಾ ಪಾರ್ಟಿ ಅಂತ ಒಂದು ಮಾಡಿ ಮರ್ಜಾಗಿ, ಇವನ್ ದೇವೇಗೌಡರಲ್ಲಿ ಒಂದು ಪಾರ್ಟಿಯಾಗಿ ನ್ಯಾಷನಲ್ ಜನತಾ ಪಾರ್ಟಿ ಅಂತಾಗಿ ಅದು ಕಮ್ಯುನಿಸ್ಟ್ ಪಾರ್ಟಿಯವರು, BI ಅಥವಾ AIDMK ಇವರೆಲ್ಲರೂ ಕೂಡಿದ್ರೆ ಪೀಪಲ್ ವುಡ್ have preferred.
ಹ್ಞೂ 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 ಓಕೆ okay, ಸರಿ. S, ನಾನು ಬರ್ತೀನಿ. ಈಗ ಪ್ರಸನ್ನ ಕುಮಾರ್ ಅವರೇ, ಪ್ರಸನ್ನ ಕುಮಾರ್ CPI ಕಾರ್ಯದರ್ಶಿ ಪ್ರಸನ್ನ ಕುಮಾರ್ ಅವರೇ, ಬೇರೆಯವರು ಟೀಕೆ ಮಾಡಿದ್ದಲ್ಲ. ಒಂದು ಕಾಲದಲ್ಲಿ ಒಂದು ಆತ್ಮಾವಲೋಕನ ಮಾಡಿಕೊಳ್ಳುವಾಗ ಜ್ಯೋತಿ ಬಸು ಅವರೇ ಹೇಳ್ತಾರೆ, 1996 ಪ್ರಧಾನಮಂತ್ರಿ ಹುದ್ದೆಯನ್ನು ನಾವು ಒಪ್ಕೊಳ್ಳದೇ ಇದ್ದದ್ದು ಪಾಲಿಟ್ ಬ್ಯೂರೋ ಒಂದು ನಿರ್ಧಾರದಿಂದಾಗಿ. ಬಟ್ is A ಮಹಾನ್ ಕಾಮ್ರೇಡ್, ಅದರಲ್ಲಿ ಎರಡು ಮಾತಿಲ್ಲ, ಅದರ ಆಮೇಲೆ ಹೇಳ್ತಾರೆ. ಅದಾದ ನಂತರ 54 ಸೀಟ್ ಇದ್ದಂತಹ ಒಂದು ಕಮ್ಯುನಿಸ್ಟ್ ಪಕ್ಷ, ಯಾಕೆ ನಾನು ಕಮ್ಯುನಿಸ್ಟ್ ಪಕ್ಷವನ್ನು ಎಡಪಕ್ಷವನ್ನು ಬಹಳ ಪ್ರಬಲವಾಗಿ ಹೇಳ್ತೀನಿ ಅಂತಂದರೆ, ಇವರೆಲ್ಲ ಇಷ್ಟು ಮೈತ್ರಿ ಮಾಡ್ತಾರಲ್ಲ, ಯಾರು ಅದರ ನಾಯಕತ್ವ ವಹಿಸಬೇಕು ಅಂತ ಈಗಲೂ ಅವರಿಗೆ ಧೈರ್ಯ ಇಲ್ಲ. ಒಂದು ವೇಳೆ ಅದನ್ನು ಮಾಡಲಿಕ್ಕೆ ತಾಕತ್ತಿರುವುದು ಸಣ್ಣ ಪ್ರಮಾಣದಲ್ಲಿ ಸೀಟ್ ಗೆದ್ದರೂ ಕೂಡ ಅದು ಎಡಪಕ್ಷದ ನಾಯಕರಿಂದ ಮಾತ್ರ ಸಾಧ್ಯ. ಅದು ಹರ್ಕಿಶನ್ ಸಿಂಗ್ ಸುರ್ಜಿತಿಂದ ಇರ್ಬೋದು, ಅಥವಾ ಜ್ಯೋತಿ ಬಸುವಿಂದ ಅವರಿಂದ ಇರ್ಬೋದು, ಅಥವಾ ಇವತ್ತಿನ ದಿನಮಾನದಲ್ಲಿ ಪ್ರಕಾಶ್ ಕಾರಟ್ ಒಂದು ಮಾತನ್ನು ಹೇಳಿದ್ರು ಕೂಡ ಅದಕ್ಕೊಂದು ಮಾನ್ಯತೆ ಬಂದೇ ಬರುತ್ತೆ. ನಿಮ್ಮ ಈ ಮಹಾಮೈತ್ರಿಯಲ್ಲಿ ನೀವೆಲ್ಲಿದ್ದೀರಿ?
ಒಂದು ನಿಮಿಷ, ಜ್ಯೋತಿ ಬಸು ಒಂದು ವೇಳೆ ಅವತ್ತು ಪ್ರಧಾನಮಂತ್ರಿ ಒಪ್ಕೊಂಡ್ಬಿಟ್ಟಿದ್ರೆ ರಾಷ್ಟ್ರದ ರಾಜಕಾರಣ ಬದಲಿ.
ಬಿಟ್ಟಿದ್ರೆ ಮೊದಲೇ. ಎಸ್, ಖಂಡಿತ
ಸರಿ ಸರ್, ಈಗ ಜ್ಯೋತಿ ಬಸು ಅವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಳ್ಬೇಕಾ ಬೇಡ ಅನ್ನೋದಕ್ಕೆ ಹಲವಾರು ಸೈದ್ಧಾಂತಿಕ ಕಾರಣಗಳಿಂದ ಅವತ್ತು ತುಂಬ ವಿಶ್ಲೇಷಣೆ ಮಾಡಿದಂಥ ಸಂದರ್ಭ, ನಾನು ಕೂಡ ಆ ಚರ್ಚೆಯಲ್ಲಿ ಭಾಗಿ.
ಹೌದು.
ಹಿಂಗಾಗಿ ಕಮ್ಯುನಿಸ್ಟ್ ಪಾರ್ಟಿಗೆ ಅಧಿಕಾರಕ್ಕೆ ಬರೋದು ಎಷ್ಟು ಮುಖ್ಯನೋ, ಅಧಿಕಾರಕ್ಕೆ ಬಂದ ನಂತರ ಏನು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ.
ಅಲ್ಲ, ಅದಕ್ಕೆ ನಾನು ಒಪ್ಕೋತೀನಿ ಎಡಪಕ್ಷದ ಕ್ರೆಡಿಬಿಲಿಟಿಯನ್ನು ನಾನು ಒಪ್ಕೋತೀನಿ, ಇಲ್ಲ ಅಂತ ಹೇಳೋದಿಲ್ಲ.
ಆ ಕಾರಣಕ್ಕಾಗಿ
ನಾನು ಒಂದು ಮಾತನ್ನು ಹೇಳಿದೆ, ಗ್ಲೋಬಲೈಸೇಷನ್ ಆದ ನಂತರದ ಬದಲಾವಣೆಗಳಾಗಿದೆಯಲ್ಲ, ಅದು ಯಾರಿಗೂ ಹಳೆ ತಲೆಗಳಿಗೆ ಅದು ಗೊತ್ತಾಗಲಿಲ್ಲ ಏನಾಗ್ತಿದೆ, ಒಂದು ಕರೆಂಟ್ ಅಂಡರ್ ಕರೆಂಟ್ ಏನಾಗ್ತಿದೆ ಅಂತ ಯಾರಿಗೂ ಗೊತ್ತಾಗಲಿಲ್ಲ, ಅದು ಈಗ ಗೊತ್ತಾಗ್ತದೆ.
ಅಂಡರ್ ಕರೆಂಟ್.
ಎಸ್, ಕಂಟಿನ್ಯೂ ಸರ್.
ಸರಿ, ಈಗ ಅದರಿಂದ ಕಮ್ಯುನಿಸ್ಟ್ ಪಕ್ಷಗಳಿಗೆ ಸಮಾಜದ ಅಮೂಲಾಗ್ರವಾದಂಥ ಪರಿವರ್ತನೆ ಆಗಬೇಕು. ಇಲ್ಲಿ ಶೋಷಣೆ, ಅನ್ಯಾಯ, ಈ ಮೋಸ ಇದೆಲ್ಲವನ್ನು ನಿಲ್ಲಿಸುವಂಥ ಒಂದು ಸಾಮಾಜಿಕ ವ್ಯವಸ್ಥೆ ನಿರ್ಮಾಣ ಆಗಬೇಕು. ಇದೊಂದು ಭಾಳ ಮಹತ್ವದ ಒಂದು ಗುರಿ ಇದೆ. ಆದರೆ ಇದು ಒಂದು ಚುನಾವಣಾ ರಾಜಕೀಯದ ಮೂಲಕ ಮಾತ್ರ ಸಾಧಿಸ್ತೀವಿ ಅನ್ನುವಂಥ ನಂಬಿಕೆ ನಮಗಿಲ್ಲ, ಭಾಳ ಕ್ಲಿಯರ್ ಇದೆ.
Okay
ಚುನಾವಣಾ ರಾಜಕೀಯ ಅನ್ನೋದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಅವಕಾಶ. ಇದರಲ್ಲಿ ನಾವು ಮೌಲ್ಯಗಳನ್ನು, ಜನಪರವಾದಂಥ ನೀತಿಗಳಿಗಾಗಿ ನಾವು ಇದೆ.
okay, fine, I agree sir.
ಈಗಿನ ಸಂದರ್ಭ ಏನಿದೆ, ಮುಖ್ಯವಾಗಿ ಬಿಹಾರದ ಬೆಳವಣಿಗೆಗಳು ನಮ್ಮನ್ನೆಲ್ಲ ಕೂಡ ಒಂದು ರೀತಿಯಲ್ಲಿ
ಒಂದು ಚೇತೋಹಾರಿ
ಇಡೀ ದೇಶದಲ್ಲಿ ಇಂಥದ್ದೊಂದು ಏನಾದ್ರು ಬಂದ್ಬಿಡುತ್ತಾ, ಸಾಧ್ಯವಾ ಅನ್ನುವಂಥ ಒಂದು ಚರ್ಚೆಗಳಿಗೆ ಅವಕಾಶ ಆಗಿದೆ.
ಚರ್ಚೆಗಳು ಶುರುವಾಗಿ.
ಈಗ ನಾವು ಈ ಲೋಕಸಭಾ ಚುನಾವಣೆಗೆ ಜಸ್ಟ್ ಮೊದಲು ನಾವು ನೋಡಿದರೆ 13 ಪಕ್ಷಗಳು ಒಳಗೊಂಡು ಕೋಮುವಾದಿ ಒಂದು ಸಮಾವೇಶವನ್ನು ನಡೆಸಲಾಯಿತು.
17
17 ಪಕ್ಷಗಳು,
17
ಡಿಸೆಂಬರ್ 17, ನವೆಂಬರ್ 17
ಡಿಸೆಂಬರ್ 17ಕ್ಕೆ 13 ಪಕ್ಷಗಳು ಸೇರಿದ್ರು.
I think ದೇವೇಗೌಡರು ಇನ್ವಾಲ್ವ್ ಆಗಿದ್ರು.
ಹೌದು, ಅವರು ಇದ್ರು,
ನಾ ಇದ್ದೆ ಅಲ್ಲಿ.
ಎಸ್,
ದೇವೇಗೌಡರು ಇದ್ರು, ಎಲ್ಲರೂ ಬಂದಿದ್ರು. ಅಲ್ಲಿ ಒಂದು ಸೈಡ್ ಚರ್ಚೆಗಳಾಗಿದ್ದು ಕೂಡ ನಮಗೆ ಇಂಟರ್ನಲ್ ಇನ್ಫಾರ್ಮೇಶನ್ ಬಂತು.
ಈಗಲೂ ರವೀಂದ್ರ ಭಟ್ರು ಅವರು ಗಮನಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ, ಜನ ಕೂಡ ಗಮನಿಸ್ತಾ ಇದ್ದಾರೆ. ಈ 17 ಪಕ್ಷಗಳಿಗೆ ಪ್ರಾಪ್ತವಾದಂಥ ಮತ ಇದೆಯಲ್ಲ, ಈಗಲೂ ನಾವು ಒಟ್ಟು ಹಾಕಿ ನೋಡಿದರೆ ಒಮ್ಮೆ ಆಲೋಚನೆ ಮಾಡಬೇಕಾಗತ್ತೆ ಪ್ರತಿಯೊಬ್ಬರು ಕೂಡ ಏನಾಗ್ಬೋದಾಗಿತ್ತು ಅಂತೇಳಿ.
ಸರಿ ಸರ್, ಈಗ ಈಗ ಸಂದರ್ಭ
ಎಸ್
ಇವನ್ NCP ಬಂತು.
ಏನು, ಈಗ ಪ್ರಶ್ನೆ ಏನಂತಂದ್ರೆ, ಆ ಸಂದರ್ಭದಲ್ಲಿ ಎಲ್ಲ ಪ್ರಾದೇಶಿಕ ಪಕ್ಷಗಳು ಅವರ ಯೋಚನಾ ಲಹರಿ ಏನಿತ್ತು, ಹಿಂದಿನ ಸಲ ಇದ್ದಂಗೆ ಇರಲಿಲ್ಲ.
ಎಸ್ ಹ್ಮ್ ಹ್ಮ್ ಅದೇ
ನಾವು ನಮ್ಮ ಪ್ರದೇಶದಲ್ಲ ಹೆಚ್ಚು ಸ್ಥಾನ ಗಳಿಸಿದರೆ ನಾವು ಸೆಂಟ್ರಲ್ಲಿ ಆಯಕಟ್ಟಿನ ಪಾತ್ರ ವಹಿಸ್ತೇವೆ ಅನ್ನುವಂತಹ ಹಿನ್ನೆಲೆಯಲ್ಲಿ
ಸರ್, ಅದು ನಿಮಗೆಲ್ರಿಗೂ ಕೂಡ ಆ ಒಂದು ಆಶಾವಾದನ ಹುಟ್ಟಿಸಿದ್ದು ಪದೇ ಪದೇ DMKನೇ, ಅದ್ರ ಎರಡು ಮಾತಿಲ್ಲ. DMK ಅಲ್ಲ, DMKನೇ ಎರಡು ಅಂಕೆಯ ಸಂಖ್ಯೆಗಳನ್ನು ಗಳಿಸಿದ್ರೆ ನಾವು ಗೆದ್ದು ಬಿಡ್ತೀವಿ, ಅಂದರೆ ಬಹಳ ಪ್ರಬಲವಾದಂಥ ಕಿಂಗ್ ಮೇಕರ್ ಆಗ್ತೀವಿ. ಅದಕ್ಕೂ ದೇವೇಗೌಡರಿಗೂ ಇತ್ತು, 16 ಸ್ಥಾನಗಳನ್ನು ಗೆಲ್ತೀವಿ 1996 ಸ್ಥಾನ, ಅದು ಆಗಲಿಲ್ಲ. ಬಟ್ ಈಗ ಒಬ್ಬ ಹೋಗ್ಬೇಕಲ್ಲ ಸರ್, ಈಗ ಅಲ್ಲ ಆಯಿತು, ಈಗ mayavathi ಯನ್ನು ಸಮಾಧಾನ ಮಾಡಬೇಕಾಗತ್ತೆ. ಆದರೆ mayavathi ಅವರ ಕೆಡರ್ ಇದೆಯಲ್ಲ, ಅವ್ರಿಗೊಂದು ಕೆಡರ್ ಇದೆ ನೋಡಿ, ಅದು ಬಹಳ ಬಲಿಷ್ಠವಾಗಿರುವಂಥದ್ದು. ಇಡೀ ದೇಶದಲ್ಲಿ ಅದು ನಾಳೆ ಏನು ಬೇಕಿದ್ರೂ ಮಾಡಬಹುದು, ನಾಳೆ ಪ್ರಧಾನಮಂತ್ರಿ ಆಗುವಂಥ ಅವಕಾಶ ಕೂಡ mayavathi ಗಿದೆ, ಹೇಳಕ್ ಬರಲ್ಲ ಅಂತ ಸಾಧ್ಯತೆಗಳು ಕೂಡ ಇದೆ ನಾಳಿನ ವಿಚಾರದಲ್ಲಿ.
ಸರ್, ಈಗ mayavathi ಅವರ ಬೆಂಬಲ, ಅವರ ನೆಲೆ ಇದೆಲ್ಲ ಒಂದು ಭಾಗ. ಆದರೆ ಈ ದೇಶದ ರಾಜಕಾರಣದಲ್ಲಿ ಆಯಾ ರಾಜಕೀಯ ಪಕ್ಷದ ಅಧಿಕಾರಕ್ಕೆ ಬರುವಂಥ ಅವಕಾಶಗಳೇನು ಅನ್ನುವಂಥ ಲೆಕ್ಕಾಚಾರದ ಆಧಾರದಲ್ಲಿ ಅವ್ರು ರಾಜಕೀಯ ಟ್ಯಾಕ್ಟಿಕ್ಸನ್ನು, ತಂತ್ರಗಾರಿಕೆಯನ್ನು ರೂಪಿಸ್ತಾರೆ.
ಕರೆಕ್ಟ್, ಅದು ಉಲ್ಟಾ ಆಯ್ತು. ಈಗ ನೆಕ್ಸ್ಟ್ what next ಅಂತ.
ಈಗ ಬಿಹಾರದ ಸಂದರ್ಭ ಏನಿದೆ, ಬಿಹಾರದಲ್ಲಿ ಇವತ್ತು BJP ಹೆಚ್ಚಿನ ಒಂದು ಬಲಪಂಥೀಯ ಪಕ್ಷ, ಅದು ಸಂಘ ಪರಿವಾರದ ಸಿದ್ಧಾಂತದ ಅಡಿಯಲ್ಲಿರುವಂಥ ಪಕ್ಷ ಬಂದಿರೋದ್ರಿಂದ ಈಗ ಒಂದು ಆತಂಕ ಸೃಷ್ಟಿಯಾಗಿದೆ ಮತ್ತು ಅದು ನಿಜವಾದಂಥ ಗಂಭೀರವಾದಂಥ ಆತಂಕವೇ ಇಡೀ ದೇಶದ ಜನಕ್ಕೆ,
ಅಲ್ಲ ಇರಲಿ. ಎಸ್ ಎಸ್ ಹ್ಮ್ ಹ್ಮ್ ಅಲ್ಲ ಅಲ್ಲ
ದೇಶಕ್ಕೆ ಆತಂಕ.
ಇಡೀ ದೇಶಕ್ಕೆ ಆತಂಕ ಇದು, ಕೇವಲ ಒಂದು ಪ್ರದೇಶಕ್ಕಲ್ಲ, ಒಂದು ಕೆಲವು ಪಕ್ಷಗಳಿಗಲ್ಲ.
ದೇಶ ಅಲ್ಲ, ಅದಕ್ಕೆ ಪ್ಲಸ್ ಅಲ್ಲ ಅಲ್ಲ, ಅದಕ್ಕೆ ಒಂದು ವೇಳೆ ನೀವು ಅದನ್ನು ಆತಂಕ ಅಂತ ನೀವು ಹೇಳೋದಿದ್ರೆ, BJP ಅಥವಾ narendramodi ಅವರು ಪ್ರಧಾನಿಯಾಗಿದ್ದು ಅದು ಆಳ್ವಿಕೆ ನಡೆಸ್ತಾ ಇರೋದು ಆತಂಕ ಅಂತ ಹೇಳ್ತಾ ಇದ್ರೆ, ನೀವೆಲ್ಲರೂ ಕೂಡ ಆ ಬೇಜವಾಬ್ದಾರಿಯ ಏನು ಕ್ರೆಡಿಟನ್ನು ತಗೊಳ್ಬೇಕಾಗತ್ತೆ. ಆ ರೀತಿ ಮಾಡೋದಕ್ಕೆ ನೀವೇ ಕಾರಣ. ನೀವು ಮತ್ತೆ ಆ ಒಂದು ಪಕ್ಷವನ್ನ ಅವ್ರು ಬಂದರು ಅಂತ ನೀವು ಆರೋಪ ಮಾಡುವಂಥದ್ದು ಈಗ ನೀವು ಮಾಡ್ತಾ ಇರ್ಬೋದು. ನೀವು 17 ಜನ ಸೇರಿದ್ರಲ್ವಾ, 17 ಪಕ್ಷಗಳು ಸೇರಿದ್ರಲ್ವಾ, ಆಗ ನಿಮ್ಗೆ ನೆನಪಿರ್ಲಿಲ್ವಾ? ಆಗ ನಿಮಗೆ ದೇಶದ ನೆನಪಿರ್ಲಿಲ್ವಾ? ಆಗ ನಿಮಗೆ ಅದು ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಕೋಮುವಾದಿ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ನಿಮ್ಗೆ ನೆನಪಿರ್ಲಿಲ್ವಾ? ಆಗ ನಿಮ್ಗೆಲ್ರಿಗೂ ಕೂಡ ರಾಜಕೀಯ ಮಾಡೋದಕ್ಕೆ ಎಲ್ರಿಗೂ ಬೇಕು. ಈಗ ಅಧಿಕಾರಕ್ಕೆ ಬಂದ ನಂತರ ಈಗಲೂ ಕೂಡ ನಿಮ್ಗೆ ಒಟ್ಟಾಗೋಕ್ಕಾಗ್ತಿಲ್ಲ. ಏನು ಹೇಳ್ತೀರಿ ನೀವು ಇದರ ಬಗ್ಗೆ?
ಸರ್, ಹೀಗೆ ಒಟ್ಟಾಗೋದು ಅಂತಂದರೆ ಒಟ್ಟಾಗೋದಕ್ಕೊಂದು ನೆಲೆ, ಒಂದು ಕಾರಣ ಬೇಕು.
ಓಕೆ.
ಈಗ ನೋಡಿ, policy should be the basis for unity.
S,
ಹ್ಮ್
ಈಗ ನೀತಿಗಳ ಪ್ರಶ್ನೆ ಬಂದಾಗ ಕಾಂಗ್ರೆಸ್ ಮತ್ತು BJP ಈ ದೇಶದ ಮತ್ತು ಜಗತ್ತಿನ ದೊಡ್ಡ ಬಂಡವಾಳಗಾರರ A and B team, BJP
ಹ್ಮ್ ಹ್ಮ್ ಯಾವುದು?
Congress BJP
and Congress
hmm
ಒಮ್ಮೆ ಅದು ಆಗತ್ತೆ, ಒಮ್ಮೆ ಇದು ಆಗತ್ತೆ.
both are. ಆದರೆ ಇಬ್ಬರೂ ಕೂಡ ಈ ದೇಶದ ಮತ್ತು ಜಗತ್ತಿನ ದೊಡ್ಡ ಬಂಡವಾಳಗಾರರ A team and B team, they represent that interest.
hmm Sir, ಸರ್, ಎಲ್ಲ ಪಕ್ಷಗಳ ಜೊತೆ ಎಲ್ಲ NDA ಸಂದರ್ಭದಲ್ಲೂ ಕೂಡ ಅಥವಾ ಉತ್ತರ ಪ್ರದೇಶದಲ್ಲೂ ಕೂಡ ಇದೇ nitishkumar ಅವರು ಕೂಡ ಅದೇ BJP ಅವ್ರ ಜೊತೆ ಕೈ ಜೋಡಿಸಿದ್ದಾರೆ, ಇದೇ mayavathi ಕೂಡ ಕೈ ಜೋಡಿಸಿದ್ದಾರೆ, ಪ್ರತಿಯೊಬ್ಬರು ಕೂಡ ಅಲ್ಲಿ ಕೈ ಜೋಡಿಸಿದ್ದಾರೆ.
ಈಗ ನೋಡಿ ಸರ್, ಈಗ ಜಸ್ಟ್ ಸರ್, ಆ ಕಾರಣಕ್ಕೆ
ರಾಮ್ವಿಲಾಸ್ ಪಾಸ್ವಾನ್ಗೆ ಪತ್ತೆ ಆಗತ್ತೆ. ಅದರ ಜೊತೆಯಲ್ಲಿ ನೀವಿಲ್ಲಿ ಹಿಂಗೆ ಹೇಳ್ತಾ ಹೋಗ್ತಾ ಇದ್ದೀರಿ, ನಿಮ್ಮನ್ನ ವೀಕ್ ಮಾಡಿಕೊಂಡು narendramodi BJPಯನ್ನು ಬಲಿಷ್ಠ ಮಾಡ್ತಾ ಹೋಗ್ತಾರೆ
ಸರ್ ಇದು ತಾತ್ಕಾಲಿಕ, ನಾನು ಹೇಳ್ತೀನಿ ಇದು ತಾತ್ಕಾಲಿಕ. ಯಾಕೆ
ಅಂತ ನಾನು ಭ್ರಮೆ ಅಂತ, ನಿಮ್ಮ ಭ್ರಮೆ ಅಂತ ನಾನು ಯಾಕೆ ಹೇಳಬಾರ್ದು?
ಓಕೆ ಅಲ್ಲ, ನೀವು ನಿಮ್ಮ ಅಭಿಪ್ರಾಯ ಹೇಳೋದ್ರಲ್ಲಿ ನಿಮ್ಮ ಅಭಿಪ್ರಾಯ ಹೇಳಿ, ಇದೊಂದು ಚರ್ಚೆ.
ಓಕೆ ಓಕೆ, ಖಂಡಿತ.
ಒಂದೇನಂತಂದರೆ ಇದು ಒಂದು ತಾತ್ಕಾಲಿಕ. ಈಗಾಗಲೇ ನಮ್ಮ ಹಿರಿಯರು ನಾಡಗೌಡರು ಬಹಳ ಕರೆಕ್ಟಾಗಿ ಹೇಳಿದ್ರು, ಇತಿಹಾಸದಿಂದ.
ಓಕೆ, ಇದು ತಾತ್ಕಾಲಿಕ. ಇತಿಹಾಸದಲ್ಲಿ ಇಂಥ ಅನೇಕ ಪ್ರಕರಣಗಳು, ಅನೇಕ ಸಂಗತಿಗಳಾಗಿದೆ. ನಾನು ರವೀಂದ್ರ ಭಟ್ರು ಹಾಗೂ ನಾಡಗೌಡರ ಹತ್ರ ಕೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಿದ್ರೆ ನಿಜ ರಾಜಕೀಯ ತಂತ್ರಗಾರಿಕೆ ಬೇಕೇ ಬೇಕು, ಒಂದು ಮಹಾಮೈತ್ರಿ ಆಗಲೇಬೇಕು ಅಂದ್ರೆ ಅದು 17 ಪಕ್ಷಗಳು ಥಿಂಕ್ ಮಾಡಿರುವಂಥದ್ದು ಸಾಧ್ಯನಾ? ಆ ಪ್ರಶ್ನೆ ಕೇಳ್ತೀನಿ ಬ್ರೇಕ್ ಆದ್ಮೇಲೆ.